ನಮಸ್ತೆ ವೀಕ್ಷಕರ, ವಿರಾಟ್ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಅಂತೂ ಇಂತೂ ನಿಗಮ ಮಂಡಳಿಗೆ ಒಂದು ಅಂತಿಮ ಅಂಕಿತಕ್ಕೆ ಮುದ್ರೆ ಹಾಕೋದು ಬಾಕಿ ಇದೆ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾದರೆ ಈ ನಿಗಮ ಮಂಡಳಿಗೆ ಯಾವ್ಯಾವ ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದನ್ನು ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಂತೂ ಇಂತೂ ನಿಗಮ ಮಂಡಳಿಗೆ ನೇಮಕಾತಿಗೆ ಒಂದು ದಿನಗಣನೆ ಆರಂಭವಾಗಿದೆ ಅಂತ ಹೇಳಾಗ್ತಾ ಇದೆ. ಸಂಭಾವ್ಯರ ಪಟ್ಟಿಯೂ ಸಹ ಲೀಕ್ ಆಗಿದೆ ಅಂತಲೂ ಹೇಳಲಾಗ್ತಾ ಇದೆ. ಸಚಿವ ಸಂಪುಟ ವಿಸ್ತರಣೆಯೋ ಅಥವಾ ಪುನರ್ರಚನೆಯೋ ಈ ಸುದ್ದಿಗಳು ಹಲವು ದಿನಗಳಿಂದ ಹರಿದಾಡತೊಡಗಿದೆ, ಹಾಗೆ ತಣ್ಣಗಾಗುತ್ತಿತ್ತು. ಅದೇ ರೀತಿ ವಿವಿಧ ನಿಗಮ ಮಂಡಳಿಗಳ ಅಧ್ಯಕ್ಷರ ನೇಮಕಾತಿಯ ಬಗ್ಗೆಯೂ ಸಹ ಹಲವು ಆಯಾಮಗಳ ಸಹ ಚರ್ಚೆಯೂ ನಡೆದಿತ್ತು. ಈಗ ಈ ಎಲ್ಲ ಕಾಯುವಿಕೆಯ ಕಾಂಗ್ರೆಸ್ ಹೈಕಮಾಂಡ್ ಫುಲ್ ಸ್ಟಾಪ್ ನೀಡುವ ನಿರ್ಧಾರಕ್ಕೆ ಬಂದಿದೆ ಎನ್ನುವ ಖಚಿತ ಮಾಹಿತಿ ಕೆಪಿಸಿಸಿ ವಲಯದಿಂದ ಬಂದಿದೆ ಅಂತಲೂ ಸಹ ಬಲ್ಲ ಮೂಲಗಳಿಂದ ಇದು ತಿಳಿದು ಬಂದಿದೆ. ಈ ವಾರದಲ್ಲಿ ನಿಗಮ ಮಂಡಳಿಗಳ ಅಧ್ಯಕ್ಷರ, ನಿರ್ದೇಶಕರ ಹೆಸರುಗಳು ಅಧಿಕೃತವಾಗಿ ಘೋಷಣೆಯಾಗುವ ಸಾಧ್ಯತೆ ಇದೆ ಅಂತಂದು ಶಾಸಕರು, ಮುಖಂಡರ ಅಂತಿಮ ಹಂತದ ಕಸರತ್ತು ಜೋರಾಗಿ ನಡೆಯುತ್ತಿದೆ ಅಂತಲೂ ಸಹ ತಿಳಿಸಲಾಗಿದೆ. ಕಳೆದ ವಾರ ಮುಖ್ಯಮಂತ್ರಿ ಮತ್ತು ಸಿದ್ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ರಾಜಧಾನಿಗೆ ಪ್ರಯಾಣಿಸಿದರು. ಅಲ್ಲಿ ಮೊದಲು ಭೇಟಿಯಾಗಿದ್ದು ಎ ಐ ಸಿ ಸಿ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನು. ಸಿಎಂ ಹಾಗೂ ಡಿ ಸಿ ಎಂ ಸುರ್ಜೇವಾಲಾ ಜೊತೆ ಸುದೀರ್ಘವಾದ ಚರ್ಚೆಯ ನಂತರ ನಲವತ್ತು ಖಾಲಿ ಇರುವ ಸ್ಥಾನಗಳ ಪೈಕಿ ಮೂವತ್ತೊಂಬತ್ತು ಸ್ಥಾನಕ್ಕೆ ಹೆಸರುಗಳನ್ನು ಅಂತಿಮಗೊಳಿಸಿದ್ದಾರೆ ಅಂತ ಎಂದು ಹೇಳಲಾಗುತ್ತಿತ್ತು. ಈ ಪೈಕಿ ಕೆಲವೊಂದು ಹೆಸರುಗಳು ಸಹ ಈಗ ಪಕ್ಷದ ವಲಯದಲ್ಲಿ ಲೀಕ್ ಆಗಿರೋದು ಒಂದು ಚರ್ಚೆಗೆ ಗ್ರಾಸವಾಗಿದೆ. ಬಿಜೆಪಿ ಪಾಲಿಸುತ್ತಿದ್ದ ಒಂದು ಪದ್ಧತಿಯನ್ನೇ ಕಾಂಗ್ರೆಸ್ ಪಾಲಿಸುತ್ತೆ ಅನ್ನೋ ಒಂದು ಮಾತುಗಳು ಸಹ ಈಗ ಕಾಂಗ್ರೆಸ್ ವಲಯದಲ್ಲಿ ಕೇಳಿಬರ್ತಾ ಇದೆ. ಎಲ್ಲ ಜಾತಿ, ವರ್ಗ, ಪ್ರದೇಶವರ ಮುಖಂಡರಿಗೆ ಆದ್ಯತೆಯನ್ನು ನೀಡಬೇಕು ಎನ್ನುವ ಒತ್ತಡ ಒಂದು ಕಡೆಯಿಂದ ಬಂದಿದೆ. ಇನ್ನೊಂದು ಕಡೆ ಅತ್ತ ಎಂ ಎಲ್ ಸಿ ಸ್ಪರ್ಧಿಸಲು ಟಿಕೆಟ್ ಸಿಗದೆ ಪಕ್ಷಕ್ಕಾಗಿ ದುಡಿಯುತ್ತಿರುವ ನಾಯಕರುಗಳಿಗೆ ಈಗಲಾದರೂ ಮನ್ನಣೆ ಸಿಗಬೇಕು ಎನ್ನುವ ಒತ್ತಡ ಇನ್ನೊಂದು ಕಡೆ ಆದರೆ, ಹಾಗಾಗಿ ಕಳೆದ ಅಳೆದು ತೂಗಿ ಈ ಪಟ್ಟಿಯನ್ನು ಸಹ ರಿಲೀಸ್ ಮಾಡಲು ರಣದೀಪ್ ಸಿಂಗ್ ಸುರ್ಜೇವಾಲಾ ನಿರ್ಧರಿಸಿದ್ದಾರೆ ಅಂತಲೂ ಸಹ ತಿಳಿದು ಬಂದಿದೆ. ಇನ್ನು ಪಕ್ಷದ ಮೂಲಗಳು ಕಾರ್ಯಕರ್ತರನ್ನು ಬಿಜೆಪಿ ಪರಿಗಣಿಸಿ ಅವರಿಗೆ ಸ್ಥಾನಮಾನ ನೀಡುತ್ತಿತ್ತು. ಅಂತಹ ಪದ್ಧತಿಯನ್ನು ನಮ್ಮಲ್ಲೂ ಬರಬೇಕು ಎನ್ನುವುದು ಹಲವು ಕಾಂಗ್ರೆಸ್ ನಾಯಕರ ಒತ್ತಡವಾಗಿದೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಒಪ್ಪಿಗೆ ಕೂಡ ಇದೆ ಅಂತಂದು ಸಹ ಹೇಳಲಾಗುತ್ತಿದೆ. ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಯಾರ್ಯಾರಿಗೆ ನಿಗಮ ಮಂಡಳಿ ಸಿಗಬೇಕು ಅಂತಂದು ಕಾಂಗ್ರೆಸ್ ಶಾಸಕರು ಸಹ ಒತ್ತಡ ಹಾಕ್ತಾ ಇದೆ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದು ಸುಮಾರು ಇಪ್ಪತ್ತೇಳು ತಿಂಗಳಾಗುತ್ತಾ ಬಂದರೂ ಸಂಪೂರ್ಣವಾಗಿ ನಿಗಮ ಮಂಡಳಿಯ ನೇಮಕಾತಿ ಆಗಿಯೇ ಇರಲಿಲ್ಲ. ಇನ್ನು ಕಾರ್ಯಕರ್ತರು ಮತ್ತು ಸ್ಥಳೀಯ ಮುಖಂಡರು ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಹಾಗಾಗಿ ಇನ್ನು ಇದನ್ನು ಅಂತಿಮಗೊಳಿಸುವ ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ. ಬಲ್ಲ ಮೂಲಗಳ ಪ್ರಕಾರ ನಿಗಮ ಮಂಡಳಿ ನೇಮಕ ಅಂತಿಮ ಸ್ವರೂಪವನ್ನು ಕ ಪಡೆದುಕೊಳ್ಳುತ್ತಿದೆ ಎನ್ನುವುದು ಅರಿತ ಕಾಂಗ್ರೆಸ್ ಮುಖಂಡರು ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಈ ಒತ್ತಡವನ್ನು ಹಾಕಲು ಆರಂಭಿಸಿದ್ದಾರೆ ಅಂತಂದು ಸಹ ತಿಳಿದು ಬಂದಿದೆ. ಇನ್ನು ಕೆಲವು ಶಾಸಕರಿಂದ ಮೂರ್ನಾಲ್ಕು ಹೆಸರುಗಳು ಸಹ ಪ್ರಸ್ತಾಪವಾಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಹಲವು ಆಯ್ಕೆಗಳ ನಡುವೆ ಪಕ್ಷದ ಟಿಕೆಟ್ ನೀಡಿ ಗೆಲ್ಲಲು ಪ್ರಚಾರ ನಡೆಸಿ ಗೆದ್ದ ಶಾಸಕರನ್ನು ಅಥವಾ ಅವರ ಶಿಫಾರಸನ್ನು ಮಾಡಿದ ಎಲ್ಲ ನಿಗಮ ಮಂಡಳಿಗಳ ಸ್ಥಾನಗಳು ನೀಡಲು ಸಾಧ್ಯವಿಲ್ಲ ಎನ್ನುವ ಸಣ್ಣ ಸಂದೇಶವನ್ನು ಈಗಾಗಲೇ ಕಾಂಗ್ರೆಸ್ ರವಾನಿಸಿದೆ ಅವರಿಗೆಲ್ಲರಿಗೂ.
ಯಾಕೆಂದರೆ ಕೆಲವೊಂದು ಶಾಸಕರು ಮೂರು ಅಥವಾ ನಾಲ್ಕು ಹೆಸರುಗಳನ್ನು ಶಿಫಾರಸು ಮಾಡಿರುವುದು ಕಾಂಗ್ರೆಸ್ಗೆ ತಲೆನೋವಾಗಿದೆ ಪರಿಣಮಿಸುತ್ತಿದೆ. ಏಕೆಂದರೆ ಪಟ್ಟಿ ಘೋಷಣೆಯ ನಂತರ ಸಂಭಾವ್ಯ ಪ ಪಟ್ಟಿಯೊಳಗೆ ಪಾರ್ಟಿಯೊಳಗಿನ ವಿರೋಧದ ಧ್ವನಿಯನ್ನು ಎದುರಿಸಬೇಕಾಗುತ್ತದೆ. ಆದಾಗ್ಯೂ ಮೂವತ್ತೊಂಬತ್ತು ಹೆಸರುಗಳನ್ನು ಫೈನಲ್ಗೊಳಿಸಿದೆ ಅಂತಲೂ ಸಹ ಹೇಳಲಾಗ್ತಿದೆ. ಅದರಲ್ಲಿ ಕೆಲವರ ಹೆಸರುಗಳ ಘೋಷಣೆಯಾಗುವುದು ಬಹುತೇಕ ಖಚಿತ ಅಂತಂದು ಹೇಳಲಾಗುತ್ತಿದೆ. ಅಂತಹ ಕೆಲವೊಂದು ಸಂಭಾವ್ಯ ಹೆಸರುಗಳನ್ನು ಮುಂದಿನ ಪ್ಯಾರದಲ್ಲಿ ಸಹ ಬಿಡುಗಡೆಗೊಳಿಸುತ್ತೇವೆ ಅಂತ ತಿಳಿಸಿದ್ದಾರೆ. ಪಟ್ಟಿಯಲ್ಲಿ ಬಿಡಿಎ ಅಧ್ಯಕ್ಷ ಮತ್ತು ಶಾಂತಿನಗರದ ಶಾಸಕರಾದಂಥ ಹ್ಯಾರಿಸ್ ಅವರ ಪುತ್ರ ಮೊಹಮ್ಮದ್ ನಲ್ಪಾಡ್ ಅವರು ಸ್ಥಾನ ಪಡೆದಿದ್ದಾರೆ ಅಂತಂದು ಹೇಳಲಾಗ್ತಿದೆ. ಇನ್ನು ಶಾಸಕ ವಿನಯ್ ಕುಲಕರ್ಣಿ ಪತ್ನಿ ಶಿವಲೀಲಾ ಹೆಸರು ಸಹ ಇದೆ ಅಂತ ಹೇಳಲಾಗ್ತಾ ಇದೆ. ನಾಲ್ಕು ಬಾರಿ ಅಫಜಲ್ಪುರ ಶಾಸಕರು ಆಗಿರುವ ಎಂ ವೈ ಪಾಟೀಲ್ ಪುತ್ರ ಅರುಣ್ ಪಾಟೀಲ್ ಅವರ ಹೆಸರು ಕೂಡ ಅಂತಿಮಗೊಳಿಸಿದೆ ಅಂತ ಹೇಳಲಾಗ್ತಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿಯಲ್ಲಿನ ಮಾಜಿ ಶಾಸಕ ಸಂಪಂಗಿಯ ಹೆಸರು ಕೂಡ ಖಚಿತ ಲೀಸ್ಟ್ನಲ್ಲಿ ಇದೆ ಅಂತಲೇ ಹೇಳಲಾಗ್ತದೆ. ಸೇವಾದಳದ ಅಧ್ಯಕ್ಷೆಯಾಗಿದ್ದ ಪ್ಯಾರಜಾನ್, ಕೆಪಿಸಿಸಿ ಕಾರ್ಯದರ್ಶಿ ಸುನಿಲ್ ಹನುಮಣ್ಣನವರ್ ಅವರ ಹೆಸರು ಕೂಡ ಅಂತಿಮಗೊಳಿಸಲಾಗಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ಪಕ್ಷದ ನಿಷ್ಠಾವಂತರಿಗೆ ಈ ಒಂದು ಅಧ್ಯಕ್ಷರ ನಿಗಮ ಮಂಡಳಿಗೆ ಒಂದು ಮನ್ನಣೆಯನ್ನು ಮಣೆ ಹಾಕಬೇಕು ಅನ್ನೋ ಒಂದು ಹೈಕಮಾಂಡ್ ಸೂಚನೆಯು ಸಹ ಸಿಕ್ಕಿದೆ ಅಂತಲೇ ಹೇಳಲಾಗ್ತಾ ಇದೆ. ಆದರೂ ನಲವತ್ತೈದು ನಿಗಮ ಮಂಡಳಿ ಪೈಕಿ ಇಪ್ಪತ್ತೆರಡು ನಿಗಮ ಮಂಡಳಿಗೆ ಮಾತ್ರ ನೇಮಕ ಮಾಡುವುದಾಗಿ ಸಿ ಎಂ ಸಿದ್ದರಾಮಯ್ಯನವರ ನಿರ್ಧಾರವಾಗಿತ್ತು ಅಂತಲೂ ಸಹ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಎಲ್ಲ ಒಂದು ಬೆಳವಣಿಗೆಯ ಒಂದು ನಡುವೆಯೂ ನಿಗಮ ಮಂಡಳಿಗೆ ಒಂದು ಆಯ್ಕೆಯ ಒಂದು ಅಂತಿಮ ಕಸರತ್ತಿಗೆ ಹೈಕಮಾಂಡ್ ಮತ್ತು ರಾಷ್ಟ್ರ ರಾಜ್ಯ ನಾಯಕರು ಕೈ ಹಾಕಿರೋದು ಒಂದು ನಿಗಮ ಮಂಡಳಿಯ ಏನೇನು ಆಕಾಂಕ್ಷೆಗಳಿದ್ದರೆ ಅವರ ಆಸೆ ಚಿಗುರೊಡೆದಿದೆ ಅಂತಲೇ ಹೇಳಲಾಗ್ತದೆ. ವೀಕ್ಷಕರೇ, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.